ಈ 7 ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ಶ್ರೀಮಂತಿಕೆ ಬರೋದು ಖಂಡಿತ. ಕೋಟ್ಯಾಧಿಪತಿಗಳ ಮನೆಯಲ್ಲಿರುವ ಈ 7 ರೀತಿಯ ಮೂರ್ತಿಗಳನ್ನು ನಿಮ್ಮ ಮನೆಯಲ್ಲಿಯೂ ಇಟ್ಟರೆ ಆರ್ಥಿಕ ಲಾಭ ಪಡೆಯುವ ಸಾಧ್ಯತೆ ಹೆಚ್ಚಿರುತ್ತೆ. ಅದೃಷ್ಟ ತರುವ ಈ ಮೂರ್ತಿಗಳ ಕುರಿತು ಈಗೊಂದು ಮಾಹಿತಿಯನ್ನು ನೋಡೋಣ. vastushastra ದ ಪ್ರಕಾರ ಕೆಲವೊಂದು ವಸ್ತುಗಳನ್ನು ಕೆಲವು ಕಡೆಗಳಲ್ಲಿ ಇಡೋ ಮೂಲಕ ಲಕ್ಷ್ಮೀ ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬಹುದು ಹಾಗೂ ಆಕೆ ಧನ ಕನಕಗಳನ್ನು ಆ ಮನೆಯವರ ಜೀವನದಲ್ಲಿ ಕರುಣಿಸ್ತಾಳೆ. ಅದೇ ಕಾರಣಕ್ಕಾಗಿ ಮನೆಯನ್ನು ಕಟ್ಟುವಾಗಲೂ ಕೂಡ vastushastra ದ ಪ್ರಕಾರವಾಗಿಯೇ ಕಟ್ಟಲಾಗುತ್ತೆ. ಅದೇ ರೀತಿಯಲ್ಲಿ vastushastra ದ ಪ್ರಕಾರ ಈ 7 ರೀತಿಯ ಮೂರ್ತಿಗಳನ್ನು ಮನೆಯಲ್ಲಿಟ್ಟರೆ ಆ ಮನೆಯ ಸಂಪತ್ತು ಸಮೃದ್ಧಿತನ ಹೆಚ್ಚಾಗುತ್ತೆ. ಖುದ್ದಾಗಿ ಲಕ್ಷ್ಮೀ ಬಂದು ಆ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳ್ಬೋದು. ಹಾಗಿದ್ರೆ ಅದೃಷ್ಟವನ್ನು ತರುವಂಥ ಆ 7 ಮೂರ್ತಿಗಳು ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಆನೆ ಮೂರ್ತಿ. ಪುರಾಣ ಶಾಸ್ತ್ರಗಳ ಪ್ರಕಾರ ಆನೆಯ ಮೇಲೆ ಲಕ್ಷ್ಮೀ ಮಾತೆಯ ಆಶೀರ್ವಾದ ಇರುತ್ತೆ. ಲಕ್ಷ್ಮೀ ಆಶೀರ್ವಾದ ಇರುವಂಥ ಆನೆಯ ಮೂರ್ತಿಯನ್ನು ಮನೆಯಲ್ಲಿ ತಂದು ಇಡೋದ್ರಿಂದ ಮನೆಯಲ್ಲಿರುವಂತಹ ಸಕಾರಾತ್ಮಕ ಹೆಚ್ಚಲಿದೆ ಹಾಗೂ ಹಣಕಾಸಿನ ಓಡಾಟ ಕೂಡ ಗಣನೀಯವಾಗಿ ಏರಿಕೆ ಆಗುತ್ತೆ. ಆನೆಯನ್ನು ಹಣ ಹಾಗೂ ಸಮೃದ್ಧಿಯ ಪ್ರತೀಕ ಅಂತಲೂ ಸಹ ಪರಿಗಣಿಸಲಾಗುತ್ತೆ. ಹೀಗಾಗಿ ತಾಮ್ರ ಅಥವಾ ಬೆಳ್ಳಿ ಇಲ್ಲವೇ ಹಿತ್ತಾಳೆಯ ಆನೆಯ ಮೂರ್ತಿಯನ್ನು ಮನೆಯಲ್ಲಿ ತಂದು ಇಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ. ಎರಡನೇದು ಆಮೆಯ ಮೂರ್ತಿ. ಹಿತ್ತಾಳೆ, ಕಂಚು ಅಥವಾ ಬೆಳ್ಳಿಯ ಆಮೆಯ ಮೂರ್ತಿಯನ್ನು ಮನೆಯಲ್ಲಿ ತಂದಿಡುವುದು vastushastra ದ ಪ್ರಕಾರ ಶುಭ ಅಂತ ಹೇಳ್ಬೋದು. ವಿಷ್ಣುವಿನ ದಶಾವತಾರಗಳಲ್ಲಿ ಎರಡನೇ ಅವತಾರ ಆಗಿರುವ ಕೂರ್ಮಾವತಾರ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಪೂಜ್ಯ ಭಾವನೆಯನ್ನು ಕಾಣುವಂತಹ ಅವತಾರ. ವಿಷ್ಣುವಿದ್ದೆಡೆ ಲಕ್ಷ್ಮಿ ಕೂಡ ಇರ್ತಾಳೆ ಎಂಬುದನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಬೇಕಾಗಿದೆ. ಲಕ್ಷ್ಮೀ ಮಾತೆಯ ಆಶೀರ್ವಾದದಿಂದಾಗಿ ಈ ರೀತಿ ಆಮೆಯ ಮೂರ್ತಿಯನ್ನು ಮನೆಯಲ್ಲಿ ಇಟ್ಟುಕೊಂಡಿರುವವರು ಕೋಟ್ಯಾಧಿಪತಿಗಳಾಗಿರುವುದನ್ನು ಕೂಡ ನಾವು ಗಮನಿಸ್ಬೋದು. ಮನೆಯಲ್ಲಿ ಅಥವಾ ನಿಮ್ಮ ಆಫೀಸ್ನಲ್ಲಿ ಆಮೆಯ ಚಿಕ್ಕ ಮೂರ್ತಿಯನ್ನು ಇಟ್ಟುಕೊಳ್ಳೋದ್ರಿಂದ ಅಲ್ಲಿನ ಹಣಕಾಸಿನ ವ್ಯವಹಾರ ವೇಗವಾಗಿ ಬೆಳೆಯುತ್ತೆ. ಮುಂದಿನದು ಕಾಮಧೇನು ಮೂರ್ತಿ. ಪುರಾಣ ಶಾಸ್ತ್ರಗಳಲ್ಲಿ ಕಾಮಧೇನುವನ್ನು ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಗೋವು ಅಂತ ಪರಿಗಣಿಸಲಾಗಿದೆ. ಹೀಗಾಗಿ ಮನೆಯಲ್ಲಿ ಕಾಮಧೇನುವಿನ ಮೂರ್ತಿಯನ್ನು ಇಟ್ಟರೆ ಧನಧಾನ್ಯಗಳು ವೃದ್ಧಿಯಾಗುತ್ತೆ. ಯಾವುದೇ ವಸ್ತುಗಳು ಅಥವಾ ಕೆಲಸಗಳು ನಡೆಯಬೇಕು ಎನ್ನುವಂತಹ ಇಚ್ಛೆ ಇದ್ದರೆ ಮನೆಯಲ್ಲಿ ಕಾಮಧೇನುವಿನ ಮೂರ್ತಿಯನ್ನು ಇಡಬೇಕು. ಮುಂದಿನದು ಪಿರಮಿಡ್ ಮೂರ್ತಿ. ಸಾಕಷ್ಟು ಕಡೆಗಳಲ್ಲಿ ಪಿರಮಿಡ್ ಮೂರ್ತಿಯನ್ನು ಇಡುವುದನ್ನು ಕೂಡ ನಾವು ನೋಡಿರಬಹುದು. ಕ್ರಿಸ್ಟಲ್ ಅಥವಾ ಲೋಹದ ಪಿರಮಿಡನ್ನು ಮನೆಯಲ್ಲಿ ಇಡೋದ್ರಿಂದ ನೀವು ಅಂದುಕೊಂಡಿರುವಂತಹ ಆಕಾಂಕ್ಷೆಗಳು ನೆರವೇರುತ್ತೆ. ಮನೆಯ ಮೇಲೆ ಲಕ್ಷ್ಮಿಯ ಕೃಪೆ ಕೂಡ ಇರುತ್ತೆ. ಮುಂದಿನದು ಗೂಬೆ ಮೂರ್ತಿ. ಶಾಸ್ತ್ರಗಳಲ್ಲಿ ಲಕ್ಷ್ಮಿಯ ವಾಹನ ಗೂಬೆ ಎಂಬುದಾಗಿ ಕರೆಯಲ್ಪಡುತ್ತೆ. ಗೂಬೆಯ ಮೂರ್ತಿಯನ್ನು ಮನೆಯಲ್ಲಿ ಇಡೋದ್ರಿಂದ ನಿಮ್ಮ ಹಣಕಾಸಿನ ಸಂಪಾದನೆ ಹೆಚ್ಚಾಗುತ್ತೆ ಹಾಗೂ ಹೆಚ್ಚೆಚ್ಚು ಪ್ರಾಪರ್ಟಿಗಳನ್ನು ಖರೀದಿಸುವಂತಹ ಯೋಗ ಕೂಡ ಕೂಡಿ ಬರುತ್ತೆ. ಮುಂದಿನದು ಗಣಪತಿ ಮೂರ್ತಿ. ವಿಘ್ನನಾಶಕ ಆಗಿರುವಂತಹ ಗಣಪತಿಯ ಮೂರ್ತಿಯನ್ನು ಕೂಡ ಮನೆಯಲ್ಲಿ ಇಟ್ಟುಕೊಳ್ಳೋದು ಶುಭದಾಯಕ. ಯಾವುದೇ ಶುಭ ಕಾರ್ಯಗಳಿಗೂ ಕೂಡ ಗಣೇಶನ ಮೂರ್ತಿಯನ್ನು ಮನೆಯಲ್ಲಿ ಇಡೋದ್ರಿಂದ ವಿಘ್ನಗಳೆಲ್ಲ ಕಂಡುಬರೋದಿಲ್ಲ ಹಾಗೂ ಎಲ್ಲ ಕೆಲಸಗಳು ಶುಭಪ್ರದವಾಗಿ ನಡೆಯಲಿದೆ. ಕೊನೆಯದಾಗಿ ಎಲ್ಲಕ್ಕಿಂತ ಪ್ರಮುಖವಾಗಿ ಧನ ಮತ್ತು ಸಮೃದ್ಧಿಯ ದೇವತೆ ಆಗಿರುವಂತಹ ಲಕ್ಷ್ಮೀದೇವಿಯ ಮೂರ್ತಿಯನ್ನು ಮನೆಯಲ್ಲಿ ಇಟ್ಟು ಪೂಜಿಸಬೇಕು. vastushastra ದ ಪ್ರಕಾರ ಸರಿಯಾದ ದಿಕ್ಕಿನಲ್ಲಿ ಇಟ್ಟು ಲಕ್ಷ್ಮೀ ಮಾತೆಯ ಮೂರ್ತಿಗೆ ಪೂಜೆ ಮಾಡಿ ಖಂಡಿತವಾಗೂ ಮನೆಯಲ್ಲಿ ಹಣಕಾಸು ಹಾಗೂ ನೆಮ್ಮದಿ ತುಂಬಿ ತುಳುಕುತ್ತೆ ಅಂತ ಹೇಳಲಾಗುತ್ತೆ. ಲಕ್ಷ್ಮೀ ದೇವಿಯನ್ನು ಆಕರ್ಷಣೆ ಮಾಡಲು ಮನೆಯಲ್ಲಿ ತಪ್ಪದೇ 2 ಬಾರಿ ದೀಪಾರಾಧನೆಯನ್ನು ಮಾಡಬೇಕು. ಬೆಳಿಗ್ಗೆ ಸಂಜೆ. ಮನೆ ಯಾವಾಗಲೂ ಶುಭ್ರವಾಗಿ ಇಟ್ಟಿರಬೇಕು. ಹೊಸಲಿಗೆ ದಿನಾಲು ಅರಿಶಿನ ಕುಂಕುಮ ಹಚ್ಚಿ ಹೊಸಲಿನ ಮುಂದೆ ರಂಗೋಲಿಯನ್ನು ತಪ್ಪದೆ ಬಿಡಿಸಿರಬೇಕು. ಹೀಗಿದ್ರೆ ಲಕ್ಷ್ಮೀದೇವಿ ಆಕರ್ಷಿತಳಾಗಿ ಮನೆಯಲ್ಲಿ ಬಂದು ನೆಲೆಸ್ತಾಳೆ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.